ಇಲ್ಲಿ ತೀರ್ಥ ಸ್ನಾನ ಆಗಿದ ಕೂಡಲೇ ಒಂದು ಪಾಸಿಟಿವ್ ವೈಬ್ಸ್ ಹೆಂಗೆ ಬಂತು ಅಂದರೆ, ಇನ್ಮೇಲೆ ಯಾವ ತೊಂದರೆನೂ ಇಲ್ಲ ಲೈಫಲ್ಲಿ, ನಮ್ಮ ಜೊತೆ ದೇವರಿದ್ದಾನೆ ಅನ್ನೋದೊಂದು ನಂಬಿಕೆ ಬಂದಿದೆ ಇಲ್ಲಿಗೆ.
ಇದಕ್ಕೆ ತುಂಬ ದೊಡ್ಡ ಹಿಸ್ಟ್ರಿ ಇದೆ ಈ ಪ್ಲೇಸಿಗೆ. ತುಂಬ ಹಳೆ ದೇವಸ್ಥಾನ ಇದು.
ನಿಮಗೆ 100 ಶಿವರಾತ್ರಿ ಶಿವನ ಆಲಯಕ್ಕೆ ಹೋಗೋಷ್ಟು ಅಭಿಷ್ಟಪೂರ್ವಕವಾದಂಥ ಅನುಗ್ರಹಗಳು ಸಂಪ್ರಾಪ್ತವಾಗುತ್ತೆ ಅಂತ ಹೇಳಿ.
ಸನಾತನ ಧರ್ಮ, ಹಿಂದೂ ಧರ್ಮ ಉಳಿಬೇಕು ಈ ಪ್ರಪಂಚದಲ್ಲಿ. ಇದು ಬಹಳ ಪವರ್ಫುಲ್ ಅನ್ನೋ ಅಂತ ಹೆಂಗೆ ಅಂದರೆ, ಅವರು ಆ ತೀರ್ಥ ಸ್ನಾನ ಮಾಡಿಸ್ತಾರಲ್ಲ, ಬಹಳಷ್ಟು ಸಂತೋಷ ಆಗುತ್ತೆ. We feel the energy of blessing of God ಅಂತ ಹೇಳ್ಬೋದು.
ತುಂಬ ಪವರ್ಫುಲ್ ದೇವರು ಅಂತ ಹೇಳಿದ್ರು. ಅದಕ್ಕೆ ನಾವು ದರ್ಶನ ಪಡೆಯೋಣ ಅಂತ ಬಂದು ಇವತ್ತು ದೀಪ ಅಂಟಿಸಿ ದರ್ಶನ ಪಡೆದಿದ್ದೀವಿ. ಎಲ್ರಿಗೂ ಸದಾ ದೇವ್ರು ಚೆನ್ನಾಗಿಟ್ಟಿರಲಿ ಅಂತ ಕೋರ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ.
ತೀರ್ಥ ಸ್ನಾನ ಮಾಡ್ಕೊಂಡು ಹೋಗಿ ಕಂಕಣ ಕಟ್ಟಿಟ್ಟು ಮನೇಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ಹರಕೆ ಏನು ಬೇಡಿಕೆ ಇದೆ ಅದನ್ನು ಬೇಡ್ಕೊಂಡು.
ಓಂ ನಮಃ ಶಿವಾಯ. ಐತಿಹಾಸಿಕ ಪುರಾಣ ಪ್ರಸಿದ್ಧ ಕ್ಷೇತ್ರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ. ಇದು ಬಹಳ ವಿಶೇಷವಾದಂಥ ಸನ್ನಿಧಾನ. ಇದು ತೀರ್ಥಕ್ಷೇತ್ರ ಅಂತ ಹೇಳಿ ಇಲ್ಲಿ ತೀರ್ಥ ಸ್ನಾನನೇ ಬಹಳ ವಿಶೇಷವಾಗಿರುವಂಥದ್ದು. ಹಾಗೆ ಇಲ್ಲಿ ಕಂಕಣ ಯಾರು ಕಟ್ಸ್ಕೊಳ್ತಾರೆ ಅಂಥವ್ರಿಗೆ ಖಂಡಿತವಾಗ್ಲೂ ವಿವಾಹ ಆಗುವಂಥದ್ದು. ಇಲ್ಲಿ ಒಬ್ರಿಬ್ರಿಗಲ್ಲ, ಸಾವಿರಾರು ಜನಕ್ಕೆ ಇಲ್ಲಿ ವಿವಾಹ ಆಗುವಂಥದ್ದು ಬಹಳ ವಿಶೇಷವಾಗಿರುತ್ತೆ. ಇದು ಮದುವೆಗೋಸ್ಕರನೇ ವಿಶೇಷವಾಗಿರುವಂತಹ ಕ್ಷೇತ್ರ ಆಗಿರುತ್ತೆ. ಈ ಕ್ಷೇತ್ರದಲ್ಲಿ ಯಾರು ಬಂದು ಪರಿಪೂರ್ಣವಾಗಿ ಅರ್ಧನಾರೀಶ್ವರ ಅಭಿಷೇಕದಲ್ಲಿ ಪಾಲ್ಗೊಂಡು ಯಾರು ಕಂಕಣವನ್ನು ಕಟ್ಸ್ಕೊಳ್ತಾರೆ, ತೀರ್ಥ ಸ್ನಾನವನ್ನು ಮಾಡ್ತಾರೆ, ಅವರಿಗೆ ಅಭಿಷ್ಟಪೂರ್ವಕವಾದಂಥ ಅನುಗ್ರಹಗಳು ಪ್ರಾಪ್ತವಾಗುತ್ತೆ ಅಂತ ಹೇಳಿ ಅದು ಬಹಳ ವಿಶೇಷವಾಗಿರುತ್ತೆ. ಅಂದರೆ ಇಲ್ಲಿ ಬಂದಂಥವ್ರು ಮೊದಲು ತೀರ್ಥ ಸ್ನಾನ ಮಾಡ್ಕೊಳ್ಬೇಕು, ಆಮೇಲೆ ಅರ್ಧನಾರೀಶ್ವರ ಅಭಿಷೇಕ ಆಗತ್ತೆ, ಅದರಲ್ಲಿ ಇಟ್ಟಿರುವಂಥ ಕಂಕಣವನ್ನು ಕಟ್ಸ್ಕೊಳ್ಬೇಕು. ಆ ಕಂಕಣ ಕಟ್ಸ್ಕೊಂಡ ಮೇಲೆ 48 ದಿವಸ ಯಾವುದೇ ರೀತಿಯಾದಂಥ ಮಾಂಸಾಹಾರವನ್ನು ಸ್ವೀಕರಿಸಬಾರ್ದು. 9 ಪ್ರದೋಷಗಳು ತೀರ್ಥ ಸ್ನಾನ ಮಾಡಿ, 5 ಸೋಮವಾರಗಳು ರಾಹುಕಾಲದಲ್ಲಿ ಬೆಲ್ಲದ ದೀಪವನ್ನು ಹಚ್ಚಿ 21 ಪ್ರದಕ್ಷಿಣೆ, ಪ್ರತಿ ಸೋಮವಾರ ಬೆಲ್ಲದ ದೀಪ ಹಚ್ಚೋ ದಿನ 21 ಪ್ರದಕ್ಷಿಣೆ ಮಾಡೋದ್ರಿಂದ ಅವರಿಗೆ ಶೀಘ್ರವಾಗಿ ವಧು ಅಥವಾ ವರ ಸಿಗೋವಂಥದ್ದಾಗತ್ತೆ, ಬೇಗ ಮದುವೆ ಆಗುತ್ತೆ. ಇಲ್ಲಿಗೆ ಬರಬೇಕಾದ್ರೆ ಸೋಮವಾರ ಮತ್ತೆ ಮಂಗಳವಾರ, ಶುಕ್ರವಾರ, ಭಾನುವಾರ. ಈ ಮಂಗಳವಾರ, ಶುಕ್ರವಾರ, ಭಾನುವಾರ ನಾಡಿ ಜ್ಯೋತಿಷ ಇರುತ್ತೆ, ಅದು ಬಹಳ ವಿಶೇಷವಾಗಿರುತ್ತೆ. ನಿಮ್ಮ ನಾಡಿಯನ್ನೇ ಹಿಡಿದು ಜ್ಯೋತಿಷ್ಯ ಹೇಳುವಂಥದ್ದು ಬಹಳ ವಿಶೇಷವಾಗಿರುತ್ತೆ. ಇದು ಆ 3 ದಿನದಲ್ಲಿರುತ್ತೆ. ಮತ್ತು ಪ್ರತಿ ಶುಕ್ಲ ಪಕ್ಷ ತ್ರಯೋದಶಿ, ಕೃಷ್ಣ ಪಕ್ಷ ತ್ರಯೋದಶಿ ವಿಶೇಷ. ಹಾಗೆ ಮುಂದೆ 16ನೇ ತಾರೀಕು ಮಾರ್ಗಶಿರ ಮಾಸದಲ್ಲಿ ಬರ್ತಕ್ಕಂಥ ಆರಿದ್ರ ನಕ್ಷತ್ರ ದರ್ಶನ ಬಹಳ ವಿಶೇಷವಾಗಿರುತ್ತೆ. ಅವರಿಗೆ ಸಕಲ ದಾರಿದ್ರ, ಸಕಲ ಸಂಕಷ್ಟ, ಮತ್ತು ದೇಹದಲ್ಲಿರ್ತಕ್ಕಂಥ ರೋಗಗಳು, ಮತ್ತು ನಾವು ಕೃತಜನ್ಮದಲ್ಲಿ ಮಾಡಿರತಕ್ಕಂಥ ಪಾಪಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ. ಇದು ಅಟ್ಟೂರು ಗ್ರಾಮ, ಯಲಹಂಕ, ಬೆಂಗಳೂರು. ಗೂಗಲಲ್ಲಿ ನೀವು ಲೊಕೇಶನ್ ಹಾಕೋದ್ರೆ ಸಿಗೋವಂಥದ್ದಾಗತ್ತೆ, ಅಥವಾ ನಮ್ಮ ದೇವಸ್ಥಾನದ ಮಾಹಿತಿ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಕರೆ ಮಾಡಿದ್ರೆ ಅದಕ್ಕೆ ಮಾಹಿತಿ ಹೇಳ್ತಾರೆ. ಅಥವಾ ವಾಟ್ಸಪ್ಪಲ್ಲಿ ನೀವು ಹಾಯ್ ಅಂತ ಕಳಿಸೋದ್ರಿಂದ ನಿಮಗೆ ದೇವಸ್ಥಾನದಲ್ಲಿ ಯಾವತ್ತು ವಿಶೇಷತೆ ಇರುತ್ತೆ, ಯಾವಾಗ ಮತ್ತೆ ತೀರ್ಥ ಸ್ನಾನ ಇರುತ್ತೆ, ಮತ್ತೆ ಎಲ್ಲಿ ಈ ಸ್ಥಳ ಬರುತ್ತೆ ಅನ್ನುವಂಥ ಲೊಕೇಶನ್ ಕಳಿಸ್ಕೊಡ್ತಾರೆ.
ಇಲ್ಲಿಗೆ ಒಂದ್ಸಲ ಬಂದಾಗ ಹೀಗೆ ಹೇಳಿದ್ರು, ಫೇಸ್ಬುಕ್ಕಲ್ಲಿ ನೋಡಿದೆ.
ಬಂದೆ. ಅವಾಗಿಂತ ಈಗ ಹೆಲ್ತು ಎಷ್ಟೋ ಇಂಪ್ರೂವ್ ಆಗಿದೆ, ಪ್ರಾಬ್ಲಮ್ ಏನಿಲ್ಲ ಈಗ. ಅದಕ್ಕೆ ಆ ದೇವ್ರನ್ನ ನಂಬಿದ್ರೆ ಯಾವಾಗಲೂ ಸಹ ದೇವರು ಕೈ ಬಿಡಲ್ಲ ಅನ್ನೋದಕ್ಕೆ ಇದಕ್ಕೆ ಒಂದು ಉದಾಹರಣೆ ಅಂತ ಹೇಳ್ಬೋದು.
ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಇದೆ, ಅಂದರೆ ಒಳ್ಳೇದು ಅನಿಸ್ತು. ಸೊ ಪಾಸಿಟಿವ್ ವೈಬ್ಸ್ ಇರೋದಕ್ಕೋಸ್ಕರ ಫಸ್ಟ್ ಟೈಮ್ ಬಂದಿದ್ವಿ. ಸೆಕೆಂಡ್ ಟೈಮ್ ಇದ್ದು ಪ್ರದೋಷ ಪೂಜೆ ಇರುತ್ತೆ, ಅವತ್ತು ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ಬಂದಿದ್ವಿ.
ಈ ಕ್ಷೇತ್ರದಲ್ಲಿ ಇನ್ನೂ ಚೆನ್ನಾಗಿ ಇದಾಗ್ತಾ ಇದೆ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಜನ ನೋಡಿದ್ರೆ ಇಲ್ಲಿ ಜಾತ್ರೆ ಥರ ಕಾಣಿಸ್ತಾ ಇದೆ. ಇವಾಗ ಇರೋದ್ರಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಪೂಜೆನೂ ಅಷ್ಟೇ ಚೆನ್ನಾಗಿ ಮಾಡ್ತಾ ಇದ್ದಾರೆ.